ಲಾಟ್ ಆಫ್ ಸ್ಟ್ರೆಂತ್ ಇರುತ್ತೆ ಆ ಇಂಪ್ಯಾಕ್ಟಲ್ಲಿ.
ಹ್ಞೂ
ಸೊ ಹಾಗಾಗಿ ಜನ ಏನಾಗುತ್ತೆ, they get carried away ಹೇಗೆ.
fine. ಹ್ಞೂ okay
ಓಕೆ, so ನಮ್ಮ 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 ಜಾತಿಯವರು, ನಮ್ಮ ನಮ್ಮ ಭಾಷೆಯವರು ತಮಿಳ್ನಾಡಿಗೆ ಹೋದರೆ ಲ್ಯಾಂಗ್ವೇಜ್ ಒಂದೇ ಬರೋದು, religion ಬರೋದೇ ಇಲ್ಲ.
ಹ್ಞೂ okay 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 ಹ್ಞೂ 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 fine.
Muslims also speak ಟ್ಯಾಮಿಲಲ್ಲಿ, ಉರ್ದು ಮಾತಾಡಲ್ಲ ನೀವು. ಸೊ ಹಾಗಾಗಿ ಏನಾಗುತ್ತೆ ಅಂದರೆ language and religion go together. ಇದೆರಡು two sides of the same coin ಅಂತೀವಿ, ಒಂದೇ ನಾಣ್ಯದ ಎರಡು ಮುಖಗಳು.
ಬೆಂಗಳೂರು ಸೆಂಟ್ರಲ್ನಲ್ಲಿ ಪಿ.ಸಿ ಮೋಹನ್ಗೆ ಸಣ್ಣ ಮಟ್ಟದ ಶಾಕ್ ಇದು. ಸುಮಾರು 22,152 ಮತಗಳಿಂದ ಕಾಂಗ್ರೆಸ್ನ ಅಲಿ ಖಾನ್, ಮನ್ಸೂರ್ ಅಲಿ ಖಾನ್ ಲೀಡಲ್ಲಿದ್ದಾರೆ.
ಮನ್ಸೂರು.
ಪಿ.ಸಿ ಮೋಹನ್ ತನ್ನ ಭದ್ರಕೋಟೆ ಅಂತ ಅಂದುಕೊಂಡಿದ್ರು, ಇರಲಿ, ಇದೇ ಅಂತಿಮ ಅಂತ ಆಗಬೇಕಾಗಿಲ್ಲ, ಬಹಳಷ್ಟು ರೌಂಡ್ಗಳಿನ್ನೂ ಕೂಡ ಬಾಕಿ ಇರುತ್ತೆ. ಸುಮಾರು 6 ಲಕ್ಷಕ್ಕೂ ಮಿಗಿಲಾಗಿ, ಹತ್ತತ್ರ 6 ಲಕ್ಷದವರೆಗೂ ಕೂಡ ಅಲ್ಪಸಂಖ್ಯಾತರ ಓಟ್ಗಳಿವೆ ಆ ಕ್ಷೇತ್ರದಲ್ಲಿ. ಇದು ಇಂಟ್ರೆಸ್ಟಿಂಗ್. ಇದು ಕಾಂಗ್ರೆಸ್ ಮನ್ಸೂರ್ ಖಾನ್ನ ತನ್ನ ಹುರಿಯಾಳು, ತನ್ನ ಹುಕುಂ ಅಂತ ಇಳಿಸಿದೆ. 22,152 ಮತಗಳಿಂದ ಮನ್ಸೂರ್ ಅಲಿ ಖಾನ್ ಲೀಡಲ್ಲಿದ್ದಾರೆ. ಪಿ.ಸಿ ಮೋಹನ್ ಹಿನ್ನಡೆಯನ್ನು ಇದೀಗ ಕಾಣ್ತಾ ಇದ್ದಾರೆ. ಇದೇ ರೀತಿ ನಾವು ಕ್ವಿಕ್ ಅಪ್ಡೇಟ್ ನೋಡಿದ್ರೆ 293 ಆಯಿತು NDA, 223 ಆಯಿತು ಇಂಡಿ ಅಲಯನ್ಸ್. ಆಂಧ್ರ ಪ್ರದೇಶದಲ್ಲಿ TDP ಓಟಕ್ಕೆ ಸರಿಸಮಾನ ಯಾರೂ ಇಲ್ಲ. TDP ಓಡ್ತಾ ಇದೆಯಲ್ಲ ಆಫ್ಟರ್ ಚಂದ್ರಬಾಬು ನಾಯ್ಡುಸ್ ಅರೆಸ್ಟ್ ಆಂಧ್ರ ಪ್ರದೇಶದಲ್ಲಿ ಹಾಗಾದರೆ ಮತದಾರ ಸಾರಾ ಸಗಟಾಗಿ ಜಗನ್ಗೆ ಪಾಠ ಕಲಿಸ್ತಾ ಇದ್ದಾನೆ ಅಂತ ಕಾಣುತ್ತೆ. ಚಂದ್ರಬಾಬು ನಾಯ್ಡು ಅವರ ಅರೆಸ್ಟ್ಗಿಂತ ಮುಂಚೆ ಇದ್ದ ಚಿತ್ರಣ ಬೇರೆ, ಚಂದ್ರಬಾಬು ನಾಯ್ಡು ಅರೆಸ್ಟ್ ಆದ ಮೇಲೆ ಇರತಕ್ಕಂಥ ಚಿತ್ರಣ ಬೇರೆ ಅಂಥೇಳಿ ಆಂಧ್ರ ತೋರಿಸ್ಕೊಡ್ತಾ ಇದೆ. ನಾಯ್ಡು ಕಮ್ಯುನಿಟಿ ಆಗಲಿ, ಚಂದ್ರಬಾಬು ನಾಯ್ಡು ಆಗಲಿ, ಆ ಸಮುದಾಯದ ಮುನಿಸು ಕಾರಣ ಇತ್ತ ಅಥವಾ ಜಗನ್ ಅಂಡ್ ಜಗನ್ನ ರೂಲ್? ಅನೇಕ ಚೀಪ್ ಲಿಕ್ಕರ್ಗಳ ಕಂಪನಿಗಳು ಶುರುವಾಯಿತು, ಇದರ ಹಿಂದೆ ಯಾರೋ ಇದ್ದಾರೆ ಅಂತೆಲ್ಲ ಮಾತು ಕೇಳಿಬಂತು. ಅಭಿವೃದ್ಧಿನ ಬರೀ ಭಾಷಣಗಳ ಇನ್ನೊಂದ ಮತ್ತೊಂದ ಗೊತ್ತಿಲ್ಲ. ಬಟ್ ಆಂಧ್ರದಲ್ಲಿ ಮತದಾರ ಜಗನ್ನನ್ನು ತಿರಸ್ಕರಿಸುವ ಕಡೆಗೆ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಅಂತ ಕಾಣುತ್ತೆ. ಪಂಜಾಬ್ನ ನೋಡಿದ್ವಿ, ಒಂದು ಸ್ಥಾನದಲ್ಲಿ BJP ಲೀಡಲ್ಲಿತ್ತು. ಇದೀಗ ವೆಸ್ಟ್ ಬೆಂಗಾಲ್ ನೋಡಿದ್ರೆ BJP 3ರಲ್ಲಿ, ಕಾಂಗ್ರೆಸ್ 1ರಲ್ಲಿ. ಪುದುಚೇರಿ ಕಾಂಗ್ರೆಸ್ 1 ಮತ್ತು ಅಲಯನ್ಸ್ 1ರಲ್ಲಿ ಲೀಡಲ್ಲಿದ್ದಾರೆ. ಇನ್ನು ಕರ್ನಾಟಕ ಚೆಕ್ ಮಾಡಿಕೊಂಡ್ರೆ ಕಾಂಗ್ರೆಸ್ 7ರಲ್ಲಿದ್ದಾರೆ, BJP 18ರಲ್ಲಿ ಲೀಡಲ್ಲಿ BJP ಕಾಯ್ದುಕೊಳ್ತಾ ಇದೆ. ಏನು ಇಳಿದಿಲ್ಲ ಅದು ಅವಾಗಲಿಂದನೂ ಕೂಡ BJP 15 and ಅಬೋವ್ನೇ ಇದ್ದಾರೆ. ಕಾಂಗ್ರೆಸ್ 10 ಅಂಡ್ ಅಬೋವ್ ದಾಟಲಿಲ್ಲ ಇಲ್ಲಿವರೆಗೂ. 10 ಮತ್ತು ಇತರ ಸ್ಥಾನಗಳಿಗೆ ಕಾಂಗ್ರೆಸ್ ಹೋಗಿಲ್ಲ. ಇದು ಅಪ್ಡೇಟ್ ಬರ್ತಾ ಇದೆ ನಿಮಗೆ. ಇನ್ನು ಈ ಕಡೆ ಒಡಿಶಾ ಅಂತ ಬಂದಾಗ BJD 45, BJP 68. BJP may form the government. Congress ರಚಿಸುವಷ್ಟು, ಅಂದರೆ ಸರ್ಕಾರ ರಚನೆ ಮಾಡುವಷ್ಟು ಮತಗಳು BJPಗಲ್ಲಿ ಸಿಗ್ತಾ ಇದೆ ಅಂತ ಕಾಣುತ್ತೆ. TDP ಓಟ ಅಂತೂ ಅನ್ಸ್ಟಾಪಬಲ್, ತಡೆರಹಿತ ಓಟ, ತಡೆರಹಿತ ಓಟ TDP ಅಂತೂ ಇರಲಿ.